ಹೆಂಡರ ಕಾಟಕ ಎದ್ದ ಸಿದ್ದರಾಮೇಶ್ವರ ಮಲ್ಲಿಕಾರ್ಜುನ್ ಭೇಟಿಯಾಗಿ ಮಲ್ಲಿಕಾರ್ಜುನ ದೊಡ್ಡ ಮತ್ತ ನೀರಿ ಅದೇ ಮಲ್ಲಿಕಾರ್ಜುನ ಸಿದ್ದರಾಮೇಶ್ವರ ಒಂದು ಮಾತು ಹೇಳ ಇದು ಸೊನ್ನಲದಾಪುರ್ ಇತ್ತು ತಳದಾಗ ಸೊಲ್ಲಾಪುರ ಶಹರಾಗಲಿ ಸದಾ ಲಕ್ಷ್ಮಿ ವಾಸ ಇರ್ಲಿ ನಿನ್ನ ಊರಾಗ ಸುತ್ತ ಕೆರೆಯಾಗಿ ಗುಡಿ ಹುಂಟ್ಲಿ ನಡುವ ನೀರಾಗ ಸದ್ಯಕ್ಕೆ ಸೊಲ್ಲಾಪುರದಾಗ ನೋಡ್ಲಕ್ ಸಿಗ್ತದ ಸದಾ ಲಕ್ಷ್ಮಿ ವಾಸ ಇರ್ಲೋ ನಿನ್ನ ಊರಾಗ ಅಂದ ಯಾಕ ಮತ್ತ ಅವ ಕಮ್ಮಿ ಅದಾಳ ಲಕ್ಷ್ಮಿ ವಾಸ ಯಾಕೆ ಬೇಕಾಗಿ ನಮ್ಮ ಅಪ್ಪನ ವಾಸ ಬೇಕಾಗಿತ್ತಲ ನಾನ ಇರ್ತ ನಿನ್ನ ಊರಾಗ ಅನ್ಬೇಕಾಗಿತ್ತಲ ಸದಾ ಲಕ್ಷ್ಮಿ ವಾಸ ಇರ್ಲೋ ನಿನ್ನ ಊರಾಗ ಸುತ್ತ ಕೆರಿಯಾಗಿ ಗುಡಿ ಹುಟ್ಟಲು ನಡು ನೀರಾಗ ಲಕ್ಷ್ಮಿ ಅಂದ್ರೆ ಹೆಣ್ಣ ನೀರಂದ್ರೆ ಹೆಣ್ಣ ಮನ್ ಅಂದ್ರೆ ಹೆಣ್ಣ ನನ್ನ ನೀರಾಗ ನೀ ಕುತ್ತಿ ಅಂದ್ರ ನನ್ಕೀನಿ ಸಣ್ಣವ ನೀರಂದ್ರೆ ಹೆಣ್ಣ நட்டு நடு ந டிக நீ நன்கொடவல்ல அண்டி கங்கா தோடக்கி நீடவ் அந்த அவன் நட்டு நடுபர நீர் தகுதிகிட கடை நோடு சோலாபுரி நோட நீராக வசதி ஐத்த இ மல்லிகார்ஜுன எஸ்டோ மந்தி ஸ்ரீசைல்க்க ದೇಶದ ಭಕ್ತರೆಲ್ಲ ಶ್ರೀ ಸೈಲಕ್ ಹೋಗ್ತಾರ ಪಾದವ್ರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನಗ ಹೋಗ್ತಾರ ಎಷ್ಟೋ ಮಂದಿ ಶ್ರೀ ಸೈಲಕ್ ಹೋಗ್ತಾರ ಹೋದವ್ರೆಲ್ಲ ಮಲ್ಲಿಕಾರ್ಜುನ ದರ್ಶನ ಮಾಡಂಗಿಲ್ಲ ಪ್ರಥಮದೊಳಗ ಶ್ರೀ ಸೈಲಕ್ ಹೋದವ್ರೆಲ್ಲ ಮೊದಲ ಪಾತಾಳ ಗಾಂಗೆ ಹೋಗಬೇಕು ಪಾತಾಳ ಗಾಂಗೆ ಹೋಗಿ ಮೂರ್ ಸಲ ಮುನಿಗಿ ಮೂರ್ ಸಲ ಎದ ಮಾಡಿರುವಂತ ಪಾಪ ತೊಳ್ಕೊಬೇಕ ಆಕಿ ಪಾಪ ತೊಳ್ಕೊಂಡ ಬಳಕ ನೀ ಹಿಂದಾಡೆ ಹೋಗೋದ್ ನೋಡ ಮಲ್ಲಿಕಾರ್ಜುನ ಟಿಕೆಟ್ ಬುಕ್ ಆಗ್ಬೇಕು ನಾನು ಸಿಗ್ನೇಚರ್ ಹಾಕಿ ಬಿಟ್ಟಾಗಲೀನಾಥ್ರಿ ಮಲ್ಲಯ್ಯೋಡ್ರಿಪಾಯ ಅದಕ್ಕ ಹಂಗೇನಿರ ಇರಂಗಿಲ್ಲ ಲಕ್ಷ್ಮಣ ಮಾಸ್ತಾರ ಕಿಮ್ಮತ್ ನೀ ಅದಕ್ಕ ಒಂದ್ ಟೇಕ್ ದ ರಿಸ್ಪೆಕ್ಟ್ ದ ರಿಸ್ಪೆಕ್ಟ್ ಆಗಿರ್ಬೇಕ ಕಿಮ್ಮತ್ತು ಕೊಟ್ಟ ಕಿಮ್ಮತ್ತು ತಗೋ ಹೊಳ್ಳಿ ನೀ ಮಾತಾಡದಾಗಿ ಮಾತಾಡಲಕ ನಾವು ನೀತಿವಂದ್ರೆ ಬಿರಿಯಾದಿತ್ತೈಪಾ ಅದಕ ಹೇಳಕತ್ತ್ಯಾರೆ ಎಲ್ಲ ನನ್ನಿಂದ ಆಗಿತಿ ನಾ ಮಾಡಿದಿನಿ ನಾ ಬಹಳ ದೊಡ್ಡ ಮಾತು ಹೇಳಕತ್ತೇನ ಹಾ ಮತ್ತೆ ಇನ್ನೊಂದು ಮಾತು ಹೇಳ್ಯಾನ್ರಿ ಕುದರಿ ನೀ ಏನು ಅಂತ ಹೇಳಿ ನಾನೇ ತಡಿ ಹಾಕಿನ ಕುದರಿಗೆ ತಡಿ ಹಾಕ್ಯಾನ ಅಂತ ಕುದರಿಗೆ ತಡಿ ಹಾಕಿದವ ಸೀರಿ ಊಟ ತಿರ್ಗಾನ ಒಂದು ವರ್ಷ ವಿರಾಟ್ ರಾಜನ ಮನೆಯಾಗ ಅರ್ಜುನ ನೀವು ಕುದುರೆ ತಡಿ ಹಾಕೋ ಸೀರೆ ಊಟ ತಡಿ ಹಾಕೋದರಿ ಗಂಡ ತಡಿ ಹಾಕೋರಲ್ಲ ಬೇಕಂದ್ರೆ ನೀನು ಮಹಾಭಾರತ ಓದಿ ನೋಡು ಏನು ತಡಿ ಹಾಕ್ಯಾನಂದಿಲ್ಲ ಅಂತ ಮೂರು ಲೋಕದ ಗಂಡ ಅರ್ಜುನ ಸೀರೆ ಊಟ ನಿಂತ ಹಾಕ್ಯಾನ ಒಂದು ವರ್ಷ ಒಂದು ವರ್ಷ ಸೀರೆ ಊಟ ಹೆಂಗ ಸಾಕ ನಿನಗೆ ಅವಗ ಹೇಳಿದ್ದು ಅದೇಕಾಗಿತ್ತು ನಾವ ಕೌರವ್ರ ಕೈಯಾಗ ಶಿಖರ ಸಿಗುವಲ್ಲಿ ಹಾಕೋತಿ ಪ್ಯಾಂಟ್ ಹಾಂಗಿ ಹಾಕೋಣ ನಿಂದ್ರೆ ಬೇಕಾಗಿತ್ತಲ್ಲ ಸೀರೆ ಹಾಕೋತಿ ಅಲ್ಲಿ ಇವ್ರ ಕೆಲಸ ಮಾಡಿಲ್ಲ ಸೀರೆ ಕೆಲಸ ಮಾಡೈತಿ ಅದಕ್ಕ ಸೀರಿ ಜಗತ್ನೊಳಗೆ ದೊಡ್ಡದೊಂದು ಮಹತ್ವ ಐತೆ ನಾವೇ ದುಡಿಯೋದು ನಾವೇ ಊಟ ಮಾಡುವ ನಿನ್ನ ದೇವರ ಪಾಲ ಏನತಿ ಏ ನಮ್ಮ ಸುಖ ದುಃಖ ನಾವೇ ನೋಡುತ್ತೀವ್ಯೋತಿ ಕಣದಾಳ ಕೋತಿ ನೀನೆ ದೇವರಂತ ಯಾರಿತಾರೋ ಏ ದೇವರನ್ನು ಬ್ಯಾರೇತಿ. ದೇವಿನ ಕಾರ್ಖಾನೆ ನಡಿತೀ ಏನ ಉಣತೀಯ ನಿನ್ನ ದೇವರಿದರ ಇರ್ಬೇಕು ಇರ್ಬೇಕ ನಿನ್ನ ಹರದಾಸರ ಕೋಲ್ಯಾಗ

ಗೇಡಿ ತಿರಕ ಸೋಟ್ಯಾಗ ಏ ನನಗ ಕೂನ ಇಲ್ಲೋ ನಿನ್ನ ದೇವರು ನನಗ ಕೂನ ಇಲ್ಲೋ ಕೂನ ಎಲ್ಲೋ ನಿನ್ನೇವ ಯಾವನ್ನ ನಾವು ಅವರು ಬಂದಂದ್ರೆ ಸುರ್ತಿ ಲಕ್ಷ್ಮಣ ನಾವು ಏನು ಕೇಳಿರ್ತೀವಿ ಮೊದಲ ಅದನ್ನು ಲಕ್ಷ ಕೊಟ್ಟು ಕೇಳ್ಕೊಂಡು ಹೇಳುದ ಕನಿ ಗಣಪತಿ ಏನ ತಾಯಿ ಮಗ ಏನ ತಂದೆ ಮಗ ಅನ್ನೋ ಅಂತ ಕೇಳೇನಿಲ್ಲ ತರಕ ಹಾರಿಲ್ಲ ಹೇಳಿದ್ರೆ ವಿಷಯ ಬೀಳ್ತೈತಿ ಇಷ್ಟ ಹೇಳಿದ್ರೆ ಮಝಲ್ ಅಂತ ಹೇಳಿಲ್ಲ ಮತ್ತೆ ಅಪ್ಪ ಮಾಡೇನು ಅಂದ್ರೆ ತಿಥಿ ನಕ್ಷತ್ರ ಕುಲ ದಿನ ಹೇಳ್ಬೇಕಾಗ್ತೈತಿ ಮತ್ತ ಅದಕ್ಕೆ ಸುಮ್ ಮುಚ್ಚಿಟ್ಕೊಂಡು ಹೋಗ್ಯಾನ ಅವ ಅಪ್ಪನ ಮಗ ಅಲ್ಲ ಅಲ್ಲ ಯಾರಾದ್ರೆ ರುಂಡ ತಂದ ಯಾರೇ ದಾನ ಅದ್ ಹೆಂಗ ಆಗ್ತದ್ರಿ ಯಾರಾದ್ರೆ ತಂದಕ್ಕೆ ಯಾರದ್ರೆ ದುಡ್ಡ ತಂದಕ್ಕೆ ಕೊಟ್ಟು ನಾನು ಶ್ರೀಮಂತ ಅಂದ್ರೆ ಆಗಂಗಿಲ್ಲ ಯಾವ್ದ್ರೆ ಪ್ರಾಣಿ ನೋಡ್ರಿ ದೇವ್ರ ಹೆಂಗ ಕರ್ಮ ಮಾಡಬಾರ್ದ ಮತ್ತ್ ಮೇಲಾಗಿ ಶಿಶುವಿನ ಹತ್ಯ ಮಾಡಬಾರ್ದ ಶಿಶು ಹತ್ಯ ಗೋ ಹತ್ಯ ಸ್ತ್ರೀ ಹತ್ಯ ಮಹಾಪಾಪ ಐತಿ ದೇವ್ರ ದೊಡ್ಡ ದೇವ್ರ ದೊಡ್ಡ ಅಂದ್ರೆ ಒಂದು ಕೂಸಿನ ಮರಣ ಮಾಡ್ತಿ ಅಂದ್ರೆ ನೀ ಹೆಂಗ ದೊಡ್ಡ ಏನು ಪಾಪ ಮಾಡ್ಲಾರ್ದ ದೇವ್ರ ಯಾರಿಗೇನ್ ಬೇಕು ಅನಾಕ್ ಬರಂಗಿಲ್ಲ ಕ್ವಾಣಿಗಂದ್ರ ದೇವ್ರಾಕ್ ಬರ್ತದಣ್ಣ ಹಂಗ ಹಂಗೇನಿರಂಗ ಲಕ್ಷ್ಮಣ ಇನ್ನಾದ್ರೂ ಟೈಮ್ ಕೊಡ್ತ ನಿನಗೆ ಪಕ್ಕ ಪಕ್ಕ ತಿನ್ಸಿ ಹೇಳ ಮುಂದಿನ ಸಂದಿ ಸುಮ್ಮ ಜರಾ ಕೇಳಿ ಬಾಳ ಏನು ಕೇಳಿಲ್ಲ ನಗ ಸುಮ್ಮ ಒಂದ್ ಜ್ವರ ಇಚಕ್ಕಿ ಬಿಟ್ಟಿ ಹುಡುಗಿ ಗಾದಲ ಗಾದುಲಕ್ಕ ಬೀತಾಕ್ಯಾಂಗರಿಕೆ ಹೆಂಗರಿ ಚಾಲು ಮಾಡ್ಯಾನವ ಅದಕ್ಕ ಇದು ಅಲ್ಲ ಹೇಳ ಈ ಮಂಡ ಹಾಡು ನಾಗೇಶ್ವರಿಗೆ ಒಂದೇ ಲಿಂಗ ಐತಿ ಒಂದ ಲಿಂಗ ಐತಿ ಅಂತ ನೀ ಹೇಳ್ತಿ ಸಂಗಯ್ಯಂಬು ಶರಣ ಎರಡು ಲಿಂಗದವತ್ತಿಗೆ ಕೂತನ ಮುಂದೆ ಆ ಒಂದ ಲಿಂಗ ಐತಿ ಅಂತ ನೀ ಹೇಳಿ ಬಸವಾಣಪ್ಪ ಸಾಧು ಸತ್ಪುರುಷರಿಗೆ ಹೊಟ್ಟಿಗೆ ಅನ್ನ ಹಾಕಿ ಒಂದ್ ದಗ್ಧ ಮಾಡ್ತಿದ್ದ ಕೈಯಾಗ ಒಂದು ದುಡ್ಡು ಕುಡ್ತಿದ್ದ ದುಡ್ಡು ಕೊಟ್ಟಾಗ ಕೇಳದ ಸಂಗಯ್ಯ ದುಡ್ಡರೇ ಕೊಟ್ಟದಿ ಹೊಟ್ಟೆ ತುಂಬರೇ ಕೂಳ ಹಾಕಿದಿ ಕೊಳ್ಳಾಗಿದ ಒಂದ್ ಒಳಗುದಿ ಕಟ್ಟಿದಿ ಯಾವ್ದಕ್ಕ ಕಟ್ಟಿರಿ ಮತ್ತೆ ದುಡ್ಡು ನಾ ಏನ್ ಮಾಡ್ಲಿ ಅಂದ ನಿನ್ನ ಮನುಷ್ಯಗೆ ಏನ ತಿಳಿದ ಮಾಡಂಗ ಅನಸ್ತದ ದುಡ್ಡು ಅದನ್ನ ಮಾಡಂದಾಗ ಇದ ಸಾಂಗ ಇತ್ತು ನೋಡ್ರಿ ಇದು ಕಣದಾಳ ಸಾಂಗೈ ಇದಕ್ಕ ಪಕ್ಕ ತಿಳಿ ಇದಿಲ್ಲ ಇದು ಹೆಂಗಾಗಿತ್ತು ಅಂದಾಗ ಒಂದ್ ತಗದಾತ್ರಿ ನಾ ಮಾ ನಾವ್ ಒಬ್ಬಕ್ಕಿ ಮನಿಗ್ ಹೋಗಿ ಒಬ್ಬಕ್ಕಿ ಮನ್ಸಕ್ ಹೋಗ್ಬೇಕತ್ತು ಆಸೆ ಆಗ್ಯದ ಅಂದಿವ ಸಾಂಗೈನ ಸಾಕ್ಷ್ಯ ಕೇಳ್ಯಾನ ಅವಂದ ಆಯ್ತು ಹೋಗಿ ಮಾಡವಿದ್ರ ಮಾಡೋಗ ದುಡ್ಡು ತಗೊಂಡು ಹೋಗಿ ಅವಕೆ ಹೆಣ್ಮಾಗಳ ಮನೆ ನಿತ್ತ ವೇಷ್ಯಸ್ತ್ರಿ ಮನೆಗೆ ಹೋಗಿ ಮನೆಗೆ ಹೋಗಿ ನಿಂತಾಗ ಸ್ವತ್ತಾಯವ್ರಿಬ್ರದ ಕುಂಟಲ್ ಕುಂಟಲ್ತನ ಮಾಡಿದ ನಿಮ್ಮ ಬಸವಣ್ಣ ಮುಗ್ಧ ಸಂಘ ಕರ್ಕೋರ್ವ ತಾಯಿ ಅಂದನ ಬೇಕಾದ್ರ ಬಸವ ಪುರಾಣ ಓದಿ ನೋಡ ಸ್ವಚ್ಛ ಬರದತಿ ಅದ್ರೊಳಗೆ ಸಾಂಗೈಗ ಮತ್ತ ಹೆಣ್ಮ ನಡಬಾರ ಕುತ್ಕೊಂಡು ಹೇಳ್ತಾನ ಹೆಣ್ಮಾಗಳ ಮನೆಗೆ ಹೋಗಿ ನಮ್ಮ ನಿನ್ನ ಮನ್ಸಕ್ಕೆ ಬರುವಂಗ ಇಚ್ಛೆ ಆಗ್ಯದ ಬರ್ತಾನವ ಇವತ್ತ ಇವತ್ತೃಪ್ತಿ ಮಾಡು ತಗದ ನಿಂದೈತ ತಾಯಿ ತಂದಾಗ ಅವಾಗ ವೇಷಾಸ್ತ್ರಿ ಹೆಣ್ಣು ಮಂಚದ ಮ್ಯಾಗ ಮಗ ಮಗನ ಸಮಾನ ತಿಳಿದವನು ಮಂಚದ ಮ್ಯಾಗ ಮನಗಿದ್ರು ಎಳ್ಕ ಬಳ್ಕ ದೀಪ ಹಚ್ಚಿದಳು ತಂದಿಟ್ಟಿದಳ ಪುಷ್ಪ ಮಾಲೆ ಇಟ್ಟಿಳೆ ನೀರಿಟ್ಟಿದಳು ಇವ ಬಾಂದ್ರಿ ಸಂಗೈ ಒಳಗ ಮುಗ್ದು ಮುಗ್ದ ಅದಕ್ಕ ಇವ ಸಂಗೈ ಬಾಂದ ಇವನ ತಗದಿತ್ರಿ ಕೊಳ್ಳಾಗಿನ ಲಿಂಗ ತಗದ ಪೂಜಾ ಮಾಡಿ ಮುಂದೆ ತಗದ ಮಾಡ್ತಿದ್ವಿ ಇವ್ ಹೊರಗಡೆ ಕೂತ್ರು ಮದ ಲಿಂಗ ಪೂಜೆ ಮಾಡಿ ಮಾಡ್ತಿದ್ವಿ ಹಂಗ ಹೋಗಿ ನೋಡಿದಕಿನ ದಿಗಂಬರಿ ಮನಕೊಂಡಿಳ ಮನ್ಸದ ಮ್ಯಾಗ ಇವ್ ಅಂದ ಬಸ್ವಾಣ ಪಿ ಆಟ ಕಯ್ಯದಾನ ಸುಮಾರು ದನ್ ಇವಂದ ಇವನಲ್ಲಿ ಭಾವಿ ಆಟದವ್ ನನಗರೇ ಒಂದ ಲಿಂಗ ಕೊಳ್ಳ ಕಟ್ಟ್ಯಾನ ಇಕ್ಕ ಲಿಂಗ ಕೊಟ್ಟಿ ಕುಚ್ಯಗಳ ತಗೊಂಡ ನೀರ್ ತಗೊಂಡ ತೊಳೆದ ಪೂಜೆ ಮಾಡ್ತಿದ್ದ ನೀ ಹೇಳ್ತಿ ಒಂದ ಲಿಂಗ ಐತಿ ಹೆಣ್ಮಕ್ಳಿಗೆ ಅಂತ ನೀ ಹೇಳ್ತಿ ಯಾಟ ಲಿಂಗದವತ್ತು ಸಂಘ ಕೂತ್ಕೊಂಡು ಪೂಜೆ ನಿಂದು ಖರಿ ಅನ್ನಬೇಕು ಏನೋ ಅವಂದ ಖರಿ ಅನ್ನಬೇಕು ಹಂಗ ಹೋಗಬೇಡ ಹೋಗ್ಬೇಡ ಹುಡುಗದ ಯಾಡ ನಾಲಿಗೆ ನಾಲಿಗೆ ತೆಗಿಯತಿ ಒಂದ್ ಹೇಳ್ದ ನೆಟ್ಟಾಗ ವಿಷಯ ಬಡದ್ರಿ ಹೋಗಿ ವೈರಿ ಬಾಣ ಬಿಟ್ರ ವೈರಿ ಎದ್ಯಾಗ ನಟ್ಟಿರಬೇಕು ನಿನ್ನ ಬಾಣ ಹಾಂಗಾಗುವತ್ತ ಲಕ್ಷ್ಮಣ ಕೊಳಂಗೆ ಗೊತ್ತಂಗೆ ಎರಡು ದಿವಸ ಹೋಗಿ ಮುಟ್ಲೈತಿ ಅನ್ಕೊಟ್ಟಿಗೆ ಹಾಡಿಗೆ ಮುಗಿದ ಮಂಗ್ಲಾರತಿ ಇರತ ಅದಕ್ಕೆ ಇದು ಒಂದು ಉದಾಹರಣೆ ಕೊಟ್ಟ ನಿನಗ ಏನ ಇದು ಒಲ್ರಿ ಇನ್ನೊಂದು ಮಾತು ಮಾತೇನ್ರಿ ಎಲ್ಲ ನನ್ನಿಂದ ಆಗೇತಿ ಪರಮಾತ್ಮ ಭಾಳ ದೊಡ್ಡ ಭಾಳ ಮಂದಿಗೆ ಬಾಳ್ ಕೊಟ್ಟಿ ಪರಮಾತ್ಮ ಪಟ್ಟನು ಎಲ್ಲರಿಗದಿ ಕೊಟ್ಟದ ಲಿಂಗ ಇಸ್ಕೊಂಡು ಹೋಗಿ ಮಾನಂದ ಅನ್ನುವಂತ ಹೆಣ್ಮಗಳ ಕೈಯಂದ ಮಾನಂದ ಅನ್ನುವಂಥ ಹೆಣ್ಣು ಕೈಯಾಗ ಲಿಂಗ ಕೊಟ್ಟಿ ಭಕ್ತಿ ಪರೀಕ್ಷೆ ಮಾಡ್ಲಕ್ ಸಾಕ್ಷಾತ್ ಆಕಿ ಮನಿ ತಕ್ಕ ನೀನ ಬಿಕ್ಕಿ ಬೇಡಿ ಬಂದದಿ ಇನ್ನ ಪರಮಾತ್ಮ ಕೊಟ್ಟ ಅನ್ನತ್ ಹೇಳಿದಿ ಎಂಬತ್ನಾಲ್ಕ ಲಕ್ಷ ಜೀವರಾಶಿಗೆ ಅನ್ನ ಹಾಕಿ ಅನ್ನ ಹೇಳತಿ ಎಂಬತ್ನಾಲ್ಕ ಲಕ್ಷ ಜೀವರಾಶಿಗೆ ಅನ್ನ ಹಾಕಿ ಅಂತ ಹೇಳ್ತಿ ಅವ್ರ ಹೊಸದಾಗ ಅವ್ರಿಗೆ ಅನ್ನ ಹಾಕಿದಿ ಮತ್ ನಿನ್ನ ಪರಮಾತ್ಮ ಹಸದ ಯುಗೋ ಇಂಗೋಬ್ರ ಅನ್ನ ಹಾಕಿರ್ಬೇಕು ನೀನು ಹಸದಿದ್ವಿ ಏನ್ ಹಂಗ ಸಾಕ್ಷಾತ್ ನಿನ್ನ ಪರಮಾತ್ಮ ಕೈಯಾಗ ಕಪಾಲಿ ಹಿಡ್ಕೊಂಡು ಮೂರು ಲೋಕ ಜಗ ಸುತ್ತುವರೆದು ಬಿಕ್ಕಿ ಬೀಳುತ್ತಿದ್ದ ತಿರುಗಿದ ತಿರುಗಿದ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣ ಇದ್ದ ವರುಣಿದ್ದ ಇದ್ದ ನಾನಾ ತರ ದೇವತ್ಯಾರಿದ್ರು ತಿರುಗಿದ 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 ಐ ಪರಮಾತ್ಮನ ಹೊಟ್ಟಿ ತುಂಬಿಸುತ್ತಾಕತ್ತೆ ಅವನ ಕೈಯಾಗ ಆಗಲಿಲ್ಲ ತಿರುಗಿ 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 ನನ್ನ ಅನ್ನ ಪೂರ್ಣೇಶ್ವರಿ ಬಂದು ನಿಂತ ತಾಯಿ ಬಂದ ತಾಯಿ ಬಂದ ಹೊರಗ ಅಂಗಳಾಗ ಭಿಕ್ಷಾಂದಿ ಅಂತ ಬುಟ್ಟಿಯಾಗಿ ಹಿಟ್ಟು ತಗೊಂಡು ನೀಡ್ಲಾಕ ಬರ್ತಾಳ ಒಂದು ಮಾತು ಹೇಳಿದಿವ ಎಲ್ಲ ಕಡೆ ತಿರುಗಿ ಬಂದ ನೀ ಕರಿ ನಾನು ಹೊಟ್ಟೆ ತುಂಬಿಲ್ಲ ಯಾವ ಹೊಟ್ಟೆ ತುಂಬಿಸೋದ್ ಆಗಿಲ್ಲ ನೀ ಕರೆ ನಾನು ಹೊಟ್ಟೆ ತುಂಬು ತನಕ ಅಂದ ಯಾವ ಭಕ್ತಿ ಒಳಗ ಮಾಯ ಮೋಹ ಲೀನ ಆಗಿ ಯಾವಾಗ ತುತ್ತ ಅನ್ನ ನಿನ್ನ ಪರಮಾತ್ಮ ಹೊಟ್ಟೆ ತುಂಬ ಉಂಡು ಝಾಡಿಸಿ ನಲ್ಲಿ ಒಂದು ಮಾತು ಹೇಳಕೀಗ ನಾನು ಹೊಟ್ಟೆ ತುಂಬ ತನಕ ನೀ ಅನ್ನ ನನಗ ನೀಡಿ ಅಂದ್ರೆ ಜಗತ್ತಿನೊಳಗ ಅನ್ನ ಪೂರ್ಣೇಶ್ವರಿ ಆಗಿ ಮೇಲೆ ಅಂತ ಮಾತು ಕೊಟ್ಟು ಹೊರಗೆ ಬಂದಾನ ನೀನು ಮತ್ತವ್ರಿಗೆ ಅನ್ನ ಹಾಕಿದಿ ನಿಮ್ಮ ಅಪ್ಪಗ ಅನ್ನ ಹಾಕಿ ಬಿಟ್ಟು ಮಕ್ಕಳು ನಾವು ಇದ್ರ ದೊಡ್ಡವ್ರ ಯಾರಾದ್ರೂ ಹತ್ತ ಏನೋ ಹೇಳಿ ಮಾತೀ ಸಾಹ್ಕಾರ ಹೇಳಿ ಸಾಹ್ಕಾರ ಅಂದ್ರ ಗಣಮಕ್ಳಿಗೆ ತರತ ಸಾಹ್ಕಾರ ಅಂದಿಲ್ಲ ಸಾವ್ಕಾರ ಅಂದಾರ ಅಂದ್ರ ಗಣಮಗ ಹೆಚ್ಚಿನ ಒಂದ್ ಉದಾಹರಣೆ ಕೊಡ್ತಾನ ಕೇಳು ಇವು ಮಾಡುದಾಗ ಹೆಂಗ್ ಗೊತ್ತೇನಪ್ಪ ಒಂದ ಊರಾಗ ಒಂದ್ ದಗದಾಗಿತ್ರಿ ಯಾವ ನಮ್ಮ ತೋಳೂರ್ ಅಂತ ಗ್ರಾಮದೊಳಗ ಸಂಜಿ ಒಂದ್ ಎಂಟ್ರ ಬಸ್ ತಪ್ಪಿತ್ರಿ ಕಣದಾಳ ಊರಿಗೆ ಹೋಗ್ಲಾಕ ಬಸ್ ತಪ್ಪಿತ್ತು ಬಸ್ ತಪ್ಪಾಟ್ಲೇ ಅಲ್ಲಿ ನಾಲ್ಕು ಮಂದಿ ಹಿರ್ಯಾರ ಏನಂದ್ರು ಬಸ್ ಸ್ಟಾಂಡ್ ತರ್ತಾವ್ರ ಅವ್ರಂದ್ರು ತಮ್ಮ ಇಲ್ಲಿ ಮೊದ್ಲ ಆವತ್ತೇಳೆ ಅಡಿ ಮಂದಿ ಕುಡಕರ ತಿರುಗತಾರ ಮೊದಲ ತುಡುಗ ದಿನಮಾನದ ಆ ಅಂತ್ಯಕ್ರೆ ಹಾಡಿ ನಾಲ್ಕು ರೂಪಾಯಿ ರೊಕ್ಕ ಬಾಳೆ ಮಾಡ್ಕೊಂಡಿ ಹೊತ್ ಹೊಂಡ್ಬಿಡದ ಕಿಸೊಕ್ಕ ಗಪ್ಪ ಅದ್ರ ನಮ್ದೇನ್ ಜವಾಬ್ದಾರಿ ಅಲ್ಲಪ್ಪ ಮತ್ತ್ ಯಾರಾದ್ರೆ ಮನಿ ಐತಿ ಅನ್ ಕೇಳು ಒಂದನ ಒಂದ್ ರಾತ್ರಿ ನಿಂದ್ರಲಾಕ ಮುಖ ಮಾಡ್ಲಾಕ ಒಂದ್ ರಾತ್ರಿ ಮನಿ ಐತಿ ಅನ್ ಕೇಳು ಮತ್ ಎದ್ದು ಊರಿಗೆ ಹೋಗಿ ಬಸಿಗೆತ್ತಂದ್ರ ಅವ್ರು ಆತ ಇವ್ ಮತ್ ರೊಕ್ಕದ ಮ್ಯಾಗ ಆಶೀರ್ಬಾಳಿ ಇವ್ ದಗದ ಮಾಡಿದ ಅತ್ ಎದ್ದ ಒಬ್ಬರು ಮನೀಗ ಹೊದ ಬಾಗ್ಲಾ ಬಡೀಲಕ್ಕ ಬಾಗ್ಲಾ ಯಾ ಎಂಟ್ರ ಸುಮಾರು ರಾತ್ರಿ ಇದೆ ಯಾರ ತಮ್ಮ ನೀನು ಯಾಕೆ ಬಂದ ಇಲ್ರಿ ಮತ್ ನಾ ಹಾಡ್ಕಿ ಮಾಡಿ ನನ್ ಕಿಶಾಗ್ ಜಾರ ಹೆಚ್ ಆಗ್ಯಾವ್ರಿ ಅದಕ್ಕೆ ಮತ್ತ್ ಹೊತ್ತು ಹಾಂಡತಕ್ಕ ನೀ ಮನ್ಯಾಗ ಇರ್ಬೇಕನ್ರಿ ಮತ್ ನನಗ ಹೇಳಿ ಮೂಲ್ಯಾಗ ಜಾಗ ಕೊಡ್ರಿ ಅಂದಾಗ ಅವ್ರಿ ಮನ್ಯಾಗ ಅಂದ್ರವ್ರ ನಮ್ದ ಮನಿ ಐತಿ ತಮ್ಮ ಇಲ್ಲಿ ನಿನಗ ಬರ್ಲಾಕ ನಡಿಯಂಗಿಲ್ಲ ಮತ್ತೊಂದು ಎಲ್ರ ಮನಿ ಕೇಳಂದ್ರ ಮತ್ತೊಂದ್ ಮನಿ ಹೋಗಿ ಬಾಗ್ಲಾ ಬಿಡುವ ಹೊತ್ತು ತಕ್ಕ ಜಾಗ ಕೊಡ್ರಿ ನೀ ಮನೆಯಾಗ ಇರಾಮಿ ಅಂದ ತಮ್ಮ ಇಲ್ಲಿ ಸಣ್ಣ ಸಣ್ಣ ಹೆಣ್ಮಕ್ಳದಪ್ಪ ನಿನಗ ಒಳಗ ನಾವು ಇಲ್ಲಿ ಇಂದ ಇರ್ಲಾಕ್ ಜಾಗ ಕೊಡಂಗಿಲ್ಲ ಅಂದ್ರೆ ಇದು ಒಂದ್ ಬಿಟ್ಟು ಎರಡು ಬಿಟ್ಟು ನಾಲ್ಕು ಬಿಟ್ಟು ಹತ್ತು ಮನಿ ಕೇಳಿದ್ರಿ ಕೇಳಿದಲ್ಲಿ ಅಲ್ಲ ನಮ್ಮಲ್ಲಿ ಹೆಣ್ಮಕ್ಳದಾರ್ ಮಕ್ಕಳದಾರ ಹೆಣ ಇದಕ್ಕೆ ಹೆಣ ಇದ್ರಿ ಆ ಹೆಣ್ಮಕ್ಳ ಅದಾರ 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 ಅನ್ನೋದು ಇವ್ನು ತಲಿಯಾಗ ಕೂತ್ ಬಿಟ್ಟಿತ್ರಿ ಒಟ್ಟ ಪಕ್ಕ ಜರಾಕ್ಸ್ ಮೂಡ್ತೀವನು ಕೇಳ್ದಲ್ಲೆಲ್ಲಾ ಹೆಣ್ಮಕ್ಳದಾರನವ್ರ ಮುಂದ ಕೂತು ಎಲ್ಲ ಆತು ಹಣ್ಣು ನಿಮ್ ಮನಿಗ್ ಹೋದ ಬಾಕ್ಲಾ ಬಡದ ಹೋಗಿ ಒಂದ್ ಜಾಗ ಕೂಡ ಅಂದ ನಿಮ್ ಮನ್ಯಾಗ ಹೆಣ್ಮಕ್ಳದಾರೀ ಅದು ಕೇಳ್ದ ಯದ ಓದವ ಓತ್ಕೊಂಡು ತಕ್ಕ ಮನಗಾವ್ದನ್ರಿ ಮನ್ಯಾಗ ಹಿಂಗಾಗ್ತದ ನೀ ಮಾಡುದ ಮಾಡ್ಲಕ್ ಹೋಗಬೇಡ ಹ ಗುಮಿಸ್ಕೊಂಡು ಹೋಗ್ಬೇಕಾಗ್ತದೆ ಅದಕ್ಕೊಂದು ಮಾತು ಹೇಳ ಮಸೀಬ್ ನಾಳವಿದ್ಯಾ ನೀನು ತವ್ರ ಮನೆಯಾಗ ತಾಯಿ ನಮ್ಮ ಅಪ್ಪನ ತ ಬಾಂದ ಬಳಕ ತಾಯಿ ಆಗ್ಯದಿ ಅಂದ್ರ ಅವನು ರೀ ಗಂಡ ಹೆಂಡತಿ ಗಂಡ ಇದ್ದೇ ಭೋಗ ಕೊಟ್ಟಾಗ ಅಷ್ಟ ಮಕ್ಕಳಾಗ್ತಾವ ಇರ್ಲಿಕ್ಕ ಆಗಂಗಿಲ್ಲ ಭ್ರಮೆ ಬಡದ ನೀನು ಅಜ್ಞಾನ ಕೌಂದಿ ಒಳಗ ಬಡದಾಡ್ಲಕ್ಕಿ ಹೊಡಿಯತ ಇಲ್ಲಿ ಬಡದಾಡಬೇಡ ಸುದ್ದಿ ಆ ಕಡೆ ಅಂತರಂಗದೊಳಗ ಹೋಗ ಬಹಿರಂಗದೊಳಗ ಬಾಂದ್ರ ನೀವು ಉದ್ದಾರ ಆಗಂಗಿಲ್ಲ ಗಾಂಡ ಹೋಗಿ ಭೋಗ ಕೊಟ್ಟರೆ ಮಕ್ಕಳಾಗ್ತಾ ಬಂದಿ ಗಾಂಡನ ಮುಟ್ಸ್ಕೊಳ್ಲಾರ್ದ ಗಾಂಡನ ಸಾಂಗಟ್ಟ ಭೋಗ ಕೊಡ್ಲಾರ್ದ ಬಗ್ಗೆ ಮಗುವಿಗೆ ಜನ್ಮ ಕೊಟ್ಟಾಳ ಯಾವ ಕಲ್ಯಾಣದೊಳಗ ಅಕ್ಕನಾಗ ಮಳು ನಾಗಮ್ಮ ಸಾಧು ಸತ್ಪುರುಷರ ಪುರಾಣ ಇಟ್ಟಿದ್ರ ಒಂದು ತಿಂಗಳ ಸಾಧು ಸತ್ಪುರುಷರ ಉಂಡಿರುವಂತ ಅಗಲ ತೊಳಿಲಕ್ಕ ನಿಂತಿದ್ರು ಅವಾಗ ಪದ್ಧತಿ ಹೆಂಗಿತ್ರಿ ಈಗಿನೂ ಬಿಡ್ರಿ ಈಗ ಏನ್ರಿ ಒಂದು ತು ತಾನು ಒಂದ್ ತ್ಯಲಾಗಿದ್ರು ಓದ್ ಹೊರಗೆ ಚೆನ್ನತಾರ ಕಾಲಾಗ ನಂಗಿಲ್ಲ ಅದನ್ನ ಹಾದಿ ಮ್ಯಾಗ ಹಂಗಿಲ್ಲ ಹ ಅದಕ್ಕ ಮಳಿ ಬೆಳಿ ಆಗೋ ಟೈಮ್ ಕಾಗು ಅನ್ನ ಒಂದೊಂದು ಕೂಸೋಳಿಗೆ ಸಿಗುವುದು ಈಗ ಜಗತ್ತಿನೊಳಗ ಅವಾಗ ಅನ್ನ ತೊಳಿತ ಆ ತಾಟ ತೊಳೆಯುವ ತಾಟ ನೊಳಗ ಒಂದಗ್ಳ ಅನ್ನವಾಗಿತ್ತು ಕೆಳಗವಾಗದ್ರ ನೆಲಪಾಲ ಆಗ್ತೈತಿ ಯಾರು ನನಗೆ ಪಾಪ ಆಗ್ತತಿ ಹೇಳಿ ಆ ಅನ್ನ ನುಂಗಿಳು ನುಂಗಿ ಎಲ್ಲಾ ತೋಳದ ಡಬ್ ಹಾಕಿ ಬಿಟ್ರು ಕೆಲವೊಂದು ದಿನ ಕಳೆದು ಅಕ್ಕನಾಗಮ್ಮ ತುಂಬಿ ಗರ್ಭವತಿ ಆದಳ ಯಾರು ಮೈ ಮುಟ್ಟಿಲ್ಲ ಮೈ ಮುಟ್ಟಿದ್ದಿಲ್ಲ ಯಾರು ಭೋಗ ಪಟ್ಟಿದ್ದಿಲ್ಲ ಯಾವ ಗಂಡನ ಮಾಡ್ಕೊಂಡಿದ್ದಿಲ್ಲ ನಾಗಮ್ಮ ಆರು ತಿಂಗಳ ಹಾಟ್ಲಾದ್ರು ಇನ್ನು ಮಂದಿಗೆ ಮಾರಿ ಹಂಗೆ ತೋರಿಸಲಿ ಇಟ್ಟು ತಿಳ್ಕೊಂಡ ಹೋಗಿ ನಾಲ್ಕು ತಿಂಗಳ ಬಾಗಲ ಹಿಕ್ಕೊಂಡ ಮನೆಯಲ್ಲ ನೆರಿ ಹೊರಿ ಮಂದಿ ವಿಚಾರ ಮಾಡ್ತಾರ ಹೇಳಿ ನಾಗಮ್ಮೇನ ಅದಾಳು ಸತ್ತಾಳ ಗೊತ್ತಿಲ್ಲ ಆರ್ ತಿಂಗಳ ಬಾಗಲ ಇಕ್ಕ ನೋಡು ಹೇಳಿ ಊರು ಒತ್ತಾಟಿಗೆ ಬಾಗಲ ತೆರೆಸಿರು ಅಲ್ಲಿಗೆ ಇಲ್ಲಿಗೆ ಹೊಟ್ಟೆ ಬಂದಿತ್ತು ತುಂಬಿ ಗರ್ಭವತಿ ಆಗಿ ಅಕ್ಕ ನಾಗಮ್ಮ ಯಾವಾಗ ಮಂದಿರ್ತಾರೆ ಎಂತ ಜನ್ಮ ಗಂಡಿಲ್ಲ ಮದುವೆ ಇಲ್ಲ ಲಗ್ನ ಇಲ್ಲ ಹೊಟ್ಟಲೆರಿ ಆಗದ್ಲಿ ಎಂತ ನಿನ್ನ ಜನ್ಮ ಅಂದಾಗ ಕೈಯ ಮುಗಿದ ಹೇಳ್ತಾಳ ನಾನು ಹಾಕ ಶರಗ ಹಾಸ್ಯದಕ್ಕೆಲ್ಲ ಪರಪುರುಷನ ಮೈ ಮುಟ್ಟಿಸಿಕೊಂಡಕ್ಕೆಲ್ಲ ಮತ್ತವನ ಕಣ್ಣೆತ್ತಿ ನೋಡಿದಕ್ಕೆಲ್ಲ ನನಗ ಗೊತ್ತಿಲ್ಲ ಇದು ಹೆಂಗ ನಿಂತ ನನಗೆ ಹೆಂಗಾಗ್ಯದ ಗೊತ್ತಿಲ್ಲ ಅಂದಾಗ ಮಂದಿ ಗಪ್ಪ ಕುಡೀಲ್ರಿ ನಾನೋದ ನಾನು ಇಂತಕ್ಕೆ ನಮ್ಮ ಚಾಲಿ ಮನೆಯಾಗಿರಬಾರ್ದು ಅಂತ ಹೇಳಿ ಊರನ ಮಂದಿ ಎಲ್ಲ ಕೈಯಾಗ ಕಲ್ಲು ತಗೊಂಡು ನಾಗಮ್ಮಗ ಅಕ್ಕ ನಾಗಮ್ಮಗ ಯಾವಾಗ ಮಂದಿ ಹೀ ಹೇಳಿ ಅಕ್ಕಿ ಹೊಟ್ಟೆಗಿರುವಂತ ಕೂಸು ಚನ್ನ ಬಸವಣ್ಣ ಹೇಳ್ತಿದ್ದ ಒಳಗ ನನ್ನ ತಾಯಿ ಕೆಟ್ಟದ ಕೆಲಸ ಮಾಡಿಲ್ಲ ಅನ್ಯಾಯ ಮಾಡಿಲ್ಲ ಹಾದ್ರ ಹಾಸಿಲ್ಲ ನನ್ನ ತಾಯಿಗೆ ಬರೇ ಒಂದು ಅನ್ನದಗಳ ಭಕ್ತಿದಿಂದ ಸ್ವೀಕಾರ ಮಾಡಿದಕ್ಕಾಗಿನ ಅಕ್ಕಿ ಹೊಡ್ಡಿಯೊಳಗ ಚೆನ್ನ ಬಸವಣ್ಣ ಜನ್ಮ ತಾಳಿ ಬರ್ತೇನೆ ಕೆಲವೊಂದು ದಿನಕ್ಕೆ ಹೇಳಿ ಒಳಗಿನ ಕೂಸು ಕೂತ ಮಾತಾಡ್ತಿತ್ತು ನಿಂದು ವಾದಿ ಏನ மங்க ஜங்க மனில்ல மரணில்லருமலிநாத்த குருமலிநாள் அதுக்கா ಒಂದ್ ಅಗದಾತ್ರಿ ಅವಂದ್ ಭ್ರಮೆ ಆಗ್ಯದ ಮ್ಯಾಲ ಗುರು ಮಲಿನಾಥ ಅಂದಿಲ್ಲ ನೀನು ನಮ್ಮ ಮಾಲಯ್ಯನ ಯಾಕೆ ನೆನಿ ತರತ್ತ ನೀನ ಮಾಲಯ್ಯ ಮಾಯಾ ಬೇನ ಬಿಟ್ಟಿಲ್ಲ ಅಂತ ಹೇಳಿ ನೀನೈಗ ನೀನ ಮಾಲಯ್ಯಗೆ ಮಾಯಾಯ್ಯನ ನಂಗೆ ಸಿದ್ಧ ಮಾಡಿ ಕೂಡ ಮಾಯಾ ಐತಿ ಅಂದ್ ಅಂದ್ರ ಅವ ದೊಡ್ಡ ನಾವ ಜಗದಾಗ ಮಾಯಾ ಇರಬಾರ್ದ ಅವ ದೊಡ್ಡ ಅವ ಮಲ್ಲಯ್ಯಗೆ ಸಹಿತ ಹ್ಯಾಂಡ್ರ ಅದಾರ ಅವಂಗ ಹ್ಯಾಂಡ್ರ ಇಲ್ಲ ಅಂತ ಲೇಖಿ ಕೊಡುವ ಆಯ್ತ ಮುಂದ ಮಲ್ಲಯ್ಯನ ಬೆಳಸ ಅಂದ್ರ ನೀ ದೊಡ್ಡವ ನಮ್ಮ ನಮ್ಮಲ್ಲೆನದಾಡ್ರಿ ಮಲ್ಲ ಇನ್ ನೆನದಾಳಿ ಅಂದ್ರೆ ತೊಟ್ಟು ಸುರಿಬೇಕಾಗ್ತದ ಉರುಪಾಟಿ ಮೈ ಮೇಗಿ ನಡಪಾದ್ರ ಅದಕ್ಕ ಹೇಳಿದಿ ನೀನು ಗಂಡ ಇರ್ಲಾ ಗರ್ಭವತಿ ಅದಕ್ಕೆ ಅಕ್ಕ ನಾಗಮ್ಮ ಅಕ್ಕಿ ಸಹಿತ ಗರ್ಭತಿ ಆಗ್ಯಾವ ಅವಾಗ ಇದೋ ನನ ಗಂಡ ಅದಕ್ಕೆ ಹಂಗೆನ ಮಾತಾಡ್ಲಕ್ ಹೋಗ್ಬೇಡ ಲಕ್ಷ್ಮಣ ನಾ ಮಾತಾಡುದು ಪುರಾಣ ತಗದು ಹುಡುಕಿ ಆಡಿದ್ರೆ ನೀ ಏನು ಮಾತಾಡತ್ತಿದ ಪುರಾಣ ಕತ್ವ ಅಲ್ಲ ನೋಡ ಅಂತರ ಆಗಲ ಕತ್ತಿದ ಕೆಲಸ ಅಂತ್ರದಗದ ಮಾಡಕೋ ಬೇಡ ಅದಕ್ಕೆಪ್ಪ ಮತ್ತೊಂದು ಮಾತು ಹೇಳಿ ಪರಮಾತ್ಮ ನೀನೆ ಜೀವಾತ್ಮ ನೀನೆ ಹ